ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಸೀಕ್ರೆಟ್ ರೂಮಲ್ಲಿ ರಕ್ಷಿತಾ ಮತ್ತು ಧ್ರುವಂತ್ ಇರುವಂಥದ್ದು. ಸೊ ಇವರಿಬ್ಬರನ್ನು ಗಮನಿಸ್ತಾ ಹೋದರೆ ರಕ್ಷಿತಾ ಜೊತೆ ಧ್ರುವಂತ್ ಯಾಕೆ ಹಾಕ್ಬಿಟ್ರು ಅನ್ನೋ ಒಂದು ಇರಿಟೇಷನ್ ಜನರಲ್ಲಿ ಕಾಡುತ್ತೆ. ಯಾಕೆ ಈ ಒಂದು ಪ್ರಶ್ನೆ ಕಾಡುತ್ತೆ ಅಂದರೆ, ಈ ಒಂದು ಧ್ರುವಂತ್ ಮೊದಲೇ ಹುಚ್ಚುತ್ತರಂಗೆ ಆಡ್ತಿದ್ದಾನೆ. ಅಂಥದ್ರಲ್ಲೂ ರಕ್ಷಿತಾ ಜೊತೆ ಈ ವ್ಯಕ್ತಿ ನಡ್ಕೊಳ್ಳುವಂಥ ರೀತಿ, ಅಥವಾ ಈಗ ಇತ್ತೀಚೆಗೆ ನಿಮಗೆ ಗೊತ್ತಿರೋ ಹಾಗೆ ರಕ್ಷಿತಾ ಮತ್ತು ಧ್ರುವಂತ್ಗೂ ಕೂಡ ಹಾಗೆ ಬರ್ತಾ ಇರಲಿಲ್ಲ. ಸೊ ಎಲ್ಲವನ್ನು ಕೂಡ ಗಮನಿಸಿದರೆ ಪ್ಲಾನಿಂಗ್ ಮಾಡಿ ಬಿಗ್ ಬಾಸ್ ಒಂದು ಅಲ್ಲಿ ಕಂಟೆಂಟ್ ಕೂಡ ಇವರಿಂದ ಸಿಗ್ಬೋದು ಅನ್ನೋ ಕಾರಣದಿಂದಾಗಿ ಹಾಕಿದ್ದಾರೆ ಅನ್ನೋ ಒಂದು ಪ್ರಶ್ನೆ ಕಾಡುತ್ತೆ. ಜೊತೆಗೆ ಇನ್ನೊಂದು ಅನುಮಾನ ಏನು ಅಂತಂದರೆ, ಧ್ರುವಂತ್ಗೇನಾದರೂ ಒಂದು ಟಾಸ್ಕನ್ನು ಕೊಟ್ಟಿರಬಹುದಾ ಅನ್ನೋ ಒಂದು ಪ್ರಶ್ನೆ ಕಾಡುತ್ತೆ. ಏನು ಅಂತಂದರೆ, ರಕ್ಷಿತಾಳಿಗೆ ಕಿರಿಕಿರಿ ನೀಡಬೇಕು ಅಥವಾ ಅವಳನ್ನ ಕಿರಿಕ್ ಮಾಡಬೇಕು, ಅವಳನ್ನು ಏನೋ ಒಂದು ನೆಮ್ಮದಿ ಕೆಡಿಸೋ ರೀತಿಯಲ್ಲಿ ಒಂದು ಟಾಸ್ಕನ್ನು ಕೊಟ್ಟಿದ್ದಾರೇನೋ ಅಂತ ಅನಿಸುತ್ತೆ. ರಕ್ಷಿತಾ ಮತ್ತು ಈ ಒಂದು ಧ್ರುವಂತ್ ಇಬ್ಬರ ಒಂದು ಆಟವನ್ನೆಲ್ಲ ಗಮನಿಸ್ತಾ ಇದ್ದೀರಿ. ರಕ್ಷಿತಾಗೆ ಧ್ರುವಂತ್ ಕಡೆಯಿಂದ ಎಷ್ಟು ಕಿರಿಕಿರಿ ಆಗ್ತಾ ಇದೆ, ಸೊ ಯಾವ ರೀತಿಯಾಗಿದೆ ಅನ್ನೋದು. ಸೊ ಇನ್ನು ನೆಮ್ಮದಿಯಾಗಿ ಅಲ್ಲಿ ಇರೋಕ್ಕಂತೂ ಆಗೋದಿಲ್ಲ ಬಿಡಿ. ಯಾಕೆ ಅಂತಂದರೆ ಫೋಟೇಜ್ಗಳು ಬೇಕು, ಇನ್ನೇನೋ ಹಾಕಬೇಕು, ಸೊ ಅವರು ಜನಗಳು ಅವ್ರನ್ನ ನೋಡಬೇಕು ಅಂದಾಗ ಸೊ ಈ ರೀತಿಯಾಗಿ ಒಂದಿಷ್ಟು ಆಗ್ತಾ ಇರುತ್ತೆ ಚಟುವಟಿಕೆಗಳು. ಆ ಚಟುವಟಿಕೆಗಳು ಹೊರಗಡೆ ನೋಡುವವರಿಗೆ ಇರಿಟೇಷನ್ ಅಂತ ಅನಿಸ್ತಾ ಇರುತ್ತೆ. ನೆಮ್ಮದಿಯಾಗಿರಬೇಕು ಅಂದರೆ ಬಿಗ್ ಬಾಸ್ ಮನೆಗೆ ಹೋದಂಥ ಸ್ಪರ್ಧಿಗಳಿಗೆ ಅದು ಸಾಧ್ಯವೇ ಇಲ್ಲ. ಸೊ ಅಲ್ಲಿ ನೆಮ್ಮದಿ ಅನ್ನೋದು ಸಿಗೋದಕ್ಕೆ ಅಷ್ಟು ಸುಲಭವಾಗಿ ಸಿಗೋದು ಇಲ್ಲ. ಸೊ ಯಾಕೆ ಅಂತಂದರೆ ನಾವು ಸುಮ್ಮನೆ ಇರ್ತೀವಿ ಅಂದರೂ ಉಳಿದಿರುವಂಥ ಸ್ಪರ್ಧಿಗಳು ಕಿರಿಕ್ ಮಾಡುವಂಥದ್ದು, ಸೊ ಇಂಥದ್ದೆಲ್ಲವೂ ಕೂಡ ನಡೀತಾ ಇರುತ್ತೆ. ಸೊ ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಮನೆಯ ಒಂದು ಸೀಕ್ರೆಟ್ ಟಾಸ್ಕ್ ಕೂಡ ಆರಂಭವಾಗಿದೆ. ಸೀಕ್ರೆಟ್ ಟಾಸ್ಕಲ್ಲಿ ಈಗ ಧ್ರುವಂತ್ ಮತ್ತು ರಕ್ಷಿತಾ ಇದ್ದಾರೆ. ರಕ್ಷಿತಾ ಧ್ರುವಂತ್ ಒಡನಾಟ ಹೇಗಿತ್ತು, ಹೇಗೆಲ್ಲ ಆಯಿತು ಎಲ್ಲ ಕುರಿತಾಗಿ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ. ಹೆಚ್ಚು ನಾನು ವಿವರವನ್ನು ಕೊಡೋದಿಲ್ಲ. ಸೊ ಈಗ ಅದೇ ರೀತಿಯಾಗಿ ಧ್ರುವಂತ್ ಮತ್ತು ರಕ್ಷಿತಾಳಿಗೆ ಕಿರಿಕಿರಿ ಮಾಡ್ತಾ ಇರುವಂತಹದ್ದು. ಸೊ ಈ ಕುರಿತಾಗಿ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಷನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.